ಕರ್ನಾಟಕ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ತೆಲಂಗಾಣಕ್ಕೆ ಆಲಮಟ್ಟಿ ಜಲಾಶಯದಿಂದ ನೀರು ಹರಿಸಿದೆ. ಆದರೆ ನಿರಂತರ ಬರದ ಬವಣೆಯಿಂದ ತತ್ತರಿಸಿರುವ ಇಂಡಿ, ಚಡಚಣ, ಸಿಂದಗಿ ಭಾಗ ಸೇರಿದಂತೆ ವಿಜಯಪುರ ಜಿಲ್ಲೆಯ ರೈತರ ಸಂಕಷ್ಟ ಸರ್ಕಾರಕ್ಕೆ ಕಾಣುತ್ತಿಲ್ಲವೇ? ಸರ್ಕಾರ ಕೂಡಲೇ ಈ ಭಾಗದ ಎಲ್ಲ ಕೆರೆಗಳಿಗೆ ನೀರು ಹರಿಸುವ ಕಾರ್ಯಕ್ಕೆ ಮುಂದಾಗಬೇಕು ಎಂಬುದು ಈ ಭಾಗದ ರೈತರ ಒತ್ತಾಯವಾಗಿದೆ. ಬರದ ನಾಡು ವಿಜಯಪುರ ಜಿಲ್ಲೆಯಲ್ಲಿ ಬೃಹತ್ ಆಲಮಟ್ಟಿ ಜಲಾಶಯವಿದ್ದರೂ ಈ ಭಾಗದ ಅನ್ನದಾತರಿಗೆ ಬೇಸಿಗೆಯಲ್ಲಿ ನೀರಿನ ಬವಣೆ ತಪ್ಪಿದ್ದಲ್ಲ. ಕಳೆದ ಐದಾರು ವರ್ಷಗಳಲ್ಲಿ ಹಲವಾರು ನೀರಾವರಿ ಯೋಜನೆಗಳು ಅನುಷ್ಠಾನಗೊಂಡಿರುವುದರಿಂದ ಜಿಲ್ಲೆಯ ರೈತರು ಕೊಂಚ ಮಟ್ಟಿಗೆ ನಿಟ್ಟುಸಿರು ಬಿಡುವಂತಾಗಿದೆ. ಆದರೆ ಅಂತರ್ಜಲ ಮಟ್ಟ ಅತಿ ಕಡಿಮೆ ಇರುವ ಇಂಡಿ, ಸಿಂದಗಿ, ಚಡಚಣ ಭಾಗದಲ್ಲಿ ನೀರು ತಲುಪದೆ ನೂರಾರು ಹಳ್ಳಿಗಳು, ಅನ್ನದಾತರು ಇಂದಿಗೂ ನೀರಿನ ಬವಣೆ ಎದುರಿಸುತ್ತಿದ್ದಾರೆ. ತೆಲಂಗಾಣ ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ 5 ಟಿಎಂಸಿ ನೀರು ಬಿಡುವಂತೆ ರಾಜ್ಯ ಸರ್ಕಾರಕ್ಕೆ ಕೇಳಿಕೊಂಡಾಗ ನಮ್ಮವರು ಕೂಡಲೇ ದೊಡ್ಡ ಮನಸ್ಸು ಮಾಡಿ ತೆಲಂಗಾಣಕ್ಕೆ ನೀರು ಬಿಟ್ಟರು. ಆದರೆ ಪ್ರತಿ ಬಾರಿ ಕೆರೆಗಳಿಗೆ ನೀರು ಹರಿಸಿ ನಮಗೂ ನೀರು ಕೊಡಿ ಎಂದು ವಿಜಯಪುರ ಜಿಲ್ಲೆಯ ಅನ್ನದಾತರು ಎಷ್ಟೇ ಅಂಗಲಾಚಿದರೂ ನೀರಿಲ್ಲದೆ ಪರಿತಪಿಸುವ ನಮ್ಮ ಮೇಲೆ ರಾಜ್ಯ ಸರ್ಕಾರ ಏಕೆ ಮಾನವೀಯತೆ ಕರುಣೆ ತೋರುತ್ತಿಲ್ಲ ಎಂಬುದು ನೋವಿನ ವಿಚಾರವಾಗಿದೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಮುಳವಾಡ ಏತ ನೀರಾವರಿ ಯೋಜನೆಯ ತಿಡಗುಂದಿ ಶಾಖಾ ಕಾಲುವೆಯಿಂದ ಇಂಡಿ, ಚಡಚಣ ಭಾಗದ 19 ಗ್ರಾಮಗಳ ಕೆರೆಗಳಿಗೆ ನೀರು ಹರಿಸುವ ಉದ್ದೇಶದಿಂದ ಇಂಡಿ ತಾಲೂಕಿನ ಹೊರ್ತಿ ಬಳಿ ನೂತನ ಜಾಕ್ವೆಲ್ ನಿರ್ಮಿಸಲಾಗಿದ್ದು, ಪ್ರಾಯೋಗಿಕವಾಗಿ ನೀರು ಹರಿಸುವ ಕಾರ್ಯ ಯಶಸ್ವಿಯಾಗಿದೆ. ಬಿರು ಬೇಸಿಗೆ ಆರಂಭವಾಗಿದ್ದು ಕೂಡಲೇ 19 ಕೆರೆಗಳಿಗೆ ಜೊತೆಗೆ ಜಿಲ್ಲೆಯ ಎಲ್ಲ ಕೆರೆಗಳಿಗೆ ನೀರು ಹರಿಸಬೇಕು ಎಂಬುದು ಇಂಡಿ ಹಾಗೂ ಚಡಚಣ ಭಾಗ ಸೇರಿದಂತೆ ಜಿಲ್ಲೆಯ ರೈತರ ಒತ್ತಾಯವಾಗಿದೆ.
ಈ ತಿಡಗುಂದಿ ಬ್ರ್ಯಾಂಚ್ ಕೆನಾಲ್ ಇರ್ತಕ್ಕಂಥದ್ದು. ಈ ತಿಡಗುಂದಿ ಬ್ರ್ಯಾಂಚ್ ಕೆನಾಲ್ದಿಂದ ಹೊರ್ತಿ ಗ್ರಾಮದ ಹತ್ತಿರ 19 ಕೆರೆಗಳು ತುಂಬತಕ್ಕಂಥ ಒಂದು ಯೋಜನೆ. ಆ ಯೋಜನೆ ಈಗಾಗಲೇ ಪ್ರಾರಂಭ ಮಾಡಿ ತಾತ್ಕಾಲಿಕ ಒಂದು 2-3 ದಿವಸ ಮಾತ್ರ ನೀರುಗಳನ್ನು ಬಿಟ್ಟಿರ್ತಕ್ಕಂಥದ್ದು. ಅದಕ್ಕೆ ಈಗ ಮುಂದೆ ನಾವು ಮತ್ತೆ ಅದನ್ನು ಚಾಲೂ ಮಾಡಿ ನಿಮಗೆಲ್ಲ ಬಿಡ್ತೇವೆ ಅನ್ನುವಂಥ ಮಾತನ್ನು ರೈತರಿಗೆ ಕಾಂಟ್ರಾಕ್ಟರು, ಅಧಿಕಾರಿಗಳು ಎಲ್ಲ ಹೇಳಿ ಹೋಗಿರ್ತಕ್ಕಂಥದ್ದು. ಆದರೆ ಇವತ್ತಿನ ದಿವಸ ನಮಗೇನು ಅಂಜಿಕೆ ಬಂದದ ಅಂತ ಕೇಳಿದ್ರೆ, ತೆಲಂಗಾಣಕ್ಕೆ ನೀರು ಬಿಟ್ಟಾರ, ತೆಲಂಗಾಣಕ್ಕೆ ನೀರು ಬಿಟ್ಟಾರ ಅನ್ನುವಂಥ ಒಂದು ಸುದ್ದಿ ಅದ. ಆ ತೆಲಂಗಾಣಕ್ಕೆ ನೀರು ಬಿಟ್ಟು ಇಲ್ಲಿ ರೈತರಿಗೆ ಇವ್ರು ಎಲ್ಲಿ ಮೋಸ ಮಾಡ್ತಾರೇನೋ ಅನ್ನುವಂಥ ಒಂದು ಸಂಶಯ ಎಲ್ಲ ರೈತರಿಗೆ ಬರ್ಲಾಗತ್ತೆ ಅದ. ಈಗಾಗಲೇ ಇಲ್ಲಿ ಬರಗಾಲ ಬಿದ್ದಿರ್ತಕ್ಕಂಥದ್ದು, ಇಲ್ಲಿ ಭೂಮಿಯೊಳಗೆ ನೀರನ್ನೂ ಇಲ್ಲ. ಇವರು ಏನಾದರೂ ಇದನ್ನು ಕೊಟ್ಟರೆ ನಮ್ಮ ಕೆಲವು ಕೆಲವು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬೆಳೆ ಅದಾವೆ. ಇಲ್ಲಿ ಒಂದು ತುಸು ದ್ರಾಕ್ಷಿ, ದಾಳಿಂಬ್ರ ಮತ್ತು ನಿಂಬೆ, ಬಾಳೆ ಹಿಂಗೆ ಸ್ವಲ್ಪ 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 ಎಲ್ಲ ರೈತರಲ್ಲಿ ತುಸು ತುಸು ಅದಾವ. ಆದರೆ ಎಲ್ಲರೂ ಇದನ್ನೇ ಒಂದು ನೀರಿನ ಅಪೇಕ್ಷೆಯನ್ನು ಇಟ್ಕೊಂಡು ಕೂತಾರೆ. ಅದಕ್ಕೆ ಸರ್ಕಾರ ಆದಟ್ಟು ಜರೂರು ಇದಕ್ಕೆ ಬಿಡಬೇಕು. ಇಲ್ಲ ಅಂದ್ರೆ ಜನರಿಗೆ ನೀವು ಬೇರೆ ಬೇರೆ ಆ ನೀರನ್ನು ಉಪಯೋಗಿಸಿ ಈ ಜನರಿಗೆ ಮೋಸ ಮಾಡಬಾರ್ದು ಅಂತೇಳಿ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೀನಿ.
ನಮ್ಮ ರೈತರಿಗೂ ಕೂಡ ಮಾನವೀಯತೆ ದೃಷ್ಟಿಯಿಂದನೂ ಒತ್ತು ಅಲ್ಲದೇ ನಮ್ಮ ರೈತರಿಗೆ ಬಿಡಬೇಕಾದದ್ದೇನೆ ಅದಕ್ಕೆ ಹಕ್ಕದ. ನಮ್ಮ ರಾಜ್ಯದ ನೀರ ನಮ್ಮ ಜಿಲ್ಲೆಗೆ ಬಿಡಬೇಕು ಅನ್ನುವಂಥದ್ದು ಅದ. ಆದ್ರೆ ಬಿಟ್ಟು ಬೇರೆ ರಾಜ್ಯಕ್ಕೆ ನಾವು ಮಾನವೀಯತೆ ಬಿಡ್ತೇವೆ ಅಂದ್ರೆ ನಾವೇನು ಸಾಯ್ಬೇಕೇನಿಲ್ಲಿ ಅನ್ನುವಂಥ ಒಂದು ವಿಚಾರಗಳನ್ನು ಸರ್ಕಾರ ಮಾಡಬೇಕು. ಆ ರೀತಿ ದ್ರೋಹ ಮಾಡಬಾರ್ದು ಅನ್ನುವಂಥ ಮಾತು.
ಈ ಭಾಗದಲ್ಲಿ ನೀರಿನ ಇದನ್ನೇ ಇಲ್ಲ, ಅನುಕೂಲ ಇಲ್ಲ, ಇರುವುದೇ ಇದೊಂದೇ.
ಇಲ್ಲ ಇಲ್ಲ, ಬರಗಾಲ ಅದ ಪೂರ್ತಿನೇ ಇಲ್ಲಿ. ಅವ್ರಿಗೆ ಸರ್ಕಾರಕ್ಕೂ ಗೊತ್ತಾಗ್ತದೆ ಈ ಏರಿಯಾದಕ್ಕೆ ಮಳೆ ಪ್ರಮಾಣ ಭಯಂಕರ ಕಡಿಮೆ ಆಗ್ಯದ, ಹೊಟ್ಟೆನೇ ಇದನ್ನೇ ಇಲ್ಲ, ನೀರೇ ಇಲ್ಲ ಇಲ್ಲಿ, ಎಲ್ಲಿನೂ ಕೆರೆಗಳದಾಗ ಎಲ್ಲಿನೂ ನೀರಿಲ್ಲ.
ಈಗ ಆಸರೆ ಇದು ಒಂದೇ ರೀ ಹಂಗಾದ್ರೆ
ಈ ಸದ್ಯ ಇದು ಆ ಸರಿ ಇದು ಒಂದೇನೆ.
ಈ ಭಾಗದಾಗ ಏನೇನು ಬೆಳಿತಾರೆ?
ಹೆಚ್ಚಾಗಿ ಬಿಡ.
ಹೆಚ್ಚುವರಿ ಅಂತಂದ್ರೆ ಇವು ತೋಟಗಾರಿಕೆ ಬೆಳೆ ಬೆಳೀತಾರೆ.
ಹ್ಞೂ ರೀ.
ಇನ್ನು ಈ ನೀರಿಲ್ಲಾರ ಬಟ್ಟಾಗ ತೊಗರಿ ಮತ್ತು ಇವು ಸಾದಾ ಬೆಳೆಗಳನ್ನು ಬೆಳೀತಾರೆ.
ಈಗ ಇದು ಅನುಷ್ಠಾನ ಆಗೋದ್ರಿಂದ ಅಂದಾಜು ಎಷ್ಟು ಎಕರೆ ಪ್ರದೇಶಕ್ಕೆ ಸುಮಾರು ಎಷ್ಟು ಇದಕ್ಕೆ ನೀರಾವರಿ ಸರ್ಬೋದು?
ಇವು ನೋಡಲ್ಲ ನೀವು ಈಗ 19 ಅಂತಂದ್ರೆ ಕನಿಷ್ಠ ಒಂದು 20 ಊರುಗಳ ಇದ್ರೊಳಗೆ ಬರ್ತಾವೆ.
ಮೂರು ತಾಲೂಕು ಸೇರಿ, ಮೂರು ತಾಲೂಕು, ಎರಡು ತಾಲೂಕು, ಎರಡು ತಾಲೂಕು.
20 2 ತಾಲೂಕು ಅಂದ್ರೆ ಇಂಡಿ ಮತ್ತು ಚಡಚಣ. 20 ಅಂದ್ರೆ ಒಂದೊಂದು ಊರಾಗ ಒಂದೊಂದು 5-5 ಸಾವಿರ ಎಕರೆ ಹಿಡಿದ್ರೂ ಕೂಡ 1 ಲಕ್ಷ ಎಕರೆಗೆ ನೀರಾವರಿಗೆ ಅನುಕೂಲತೆ ಆಗ್ತದೆ ಇದು ಅಂತ ಹೇಳ್ಬೋದು.
ಇನ್ನು ಆಡಳಿತದ ಚುಕ್ಕಾಣಿ ಹಿಡಿಯುವ ಸರ್ಕಾರಗಳ ಇಚ್ಛಾಶಕ್ತಿ ಕೊರತೆಯಿಂದ ಹಲವಾರು ದಶಕಗಳೇ ಕಳೆದರೂ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತವಾಗಲಿ, ಆಲಮಟ್ಟಿ ಅಣೆಕಟ್ಟು ಎತ್ತರಿಸುವ ಕಾರ್ಯವಾಗಲಿ ಆಗಿಲ್ಲ. ಮಾನವೀಯತೆ ದೃಷ್ಟಿಯಿಂದ ಅನ್ಯ ರಾಜ್ಯಗಳಿಗೆ ಕರ್ನಾಟಕ ಸರ್ಕಾರ ನೀರು ಹರಿಸಿದಂತೆ ಅನ್ಯ ರಾಜ್ಯಗಳು ನಮ್ಮ ರೈತರ ಮೇಲೆ ಮಾನವೀಯತೆ ದೃಷ್ಟಿಯಿಂದ ಆಲಮಟ್ಟಿ ಅಣೆಕಟ್ಟು ಎತ್ತರಿಸಲು ಕೋರ್ಟ್ನಲ್ಲಿ ಹಾಕಿರುವ ದಾವೆ ಹಿಂಪಡೆಯಬೇಕು. ಇದಕ್ಕೆ ಕರ್ನಾಟಕ ಸರ್ಕಾರ ಕೃಷ್ಣಾ ನ್ಯಾಯಾಧಿಕರಣಕ್ಕೆ ಸಂಬಂಧಿಸಿದ ಇತರೆ ರಾಜ್ಯಗಳ ಜೊತೆ ನಮ್ಮ ನೀರಾವರಿ ವಿಚಾರವಾಗಿ ಮಾತುಕತೆ ನಡೆಸಿ ರೈತರ ಹಿತ ಕಾಪಾಡುವ ಕಾರ್ಯಕ್ಕೆ ಮುಂದಾಗಬೇಕು ಎಂಬುದು ಜಿಲ್ಲೆಯ ರೈತರ ಆಗ್ರಹವಾಗಿದೆ.
ವಿಜಯಪುರ ಜಿಲ್ಲೆ ಬರಗಾಲದ ಜಿಲ್ಲೆ ಎಂದು ಪ್ರಖ್ಯಾತಿ ಪಡೆದಿರುವಂಥದ್ದು. ಇಲ್ಲಿ ಸುಮಾರು 1000 ಅಡಿ ಬೋರ್ ಕರೆದ್ರೂ ಕೂಡ ನಾವು ನೀರು ಸಿಗಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಆ ಯೋಜನೆಯ ಅಡಿಯಲ್ಲಿ ನಮ್ಮ ಆಲಮಟ್ಟಿ ಜಲಾಶಯನ ಸುಮಾರು 1964ರಲ್ಲಿ ಅಡಿಪಾಯ ಹಾಕಿ, ಅಂದರೆ ಇಲ್ಲಿವರೆಗೆ ಸುಮಾರು 60 ವರ್ಷ ಮುಗಿದ್ರೂ ಕೂಡ ಆ ಯೋಜನೆ ಇನ್ನೂ ಕೂಡ ಸಂಪೂರ್ಣ ಆಗಿಲ್ಲ. 524ಕ್ಕೆ ಏರ್ತಪ್ಪ ಅಂತಂದ್ರೆ ಸಂಪೂರ್ಣ ನೀರಾವರಿ ಆಗ್ತದೆ. ಆ ನಿಟ್ಟಿನಲ್ಲಿ ವಿಜಯಪುರ ಜಿಲ್ಲೆ 13 ತಾಲೂಕುಗಳಲ್ಲಿ ಪ್ರತಿ ವರ್ಷ ಬೇಸಿಗೆ ಸಂದರ್ಭದಲ್ಲಿ ನೀರಿನ ಹಾಹಾಕಾರ ನಾವು ನೋಡ್ತಾ ಇದ್ದೀವಿ. ಜನಗಳಿಗೆ, ಜಾನುವಾರುಗಳಿಗೆ ಕುಡಿಲ ನೀರಕ್ಕೆ ಸಿಗಂಗಿಲ್ಲ. ಆದರೆ ಇತ್ತೀಚೆಗೆ ರಾಜ್ಯ ಸರ್ಕಾರ ತೆಲಂಗಾಣದವರು ಕುಡಿಲಕ್ಕೆ ನೀರು ಕೇಳಿದ್ದನ್ನು ಒಂದು ಮನಗಂಡು ಅವ್ರು ಏನಾರ 1.2 TMC ನೀರು ಬಿಟ್ಟಿದ್ದೀವಿ ಅಂತ ಹೇಳಿ ಈಗಾಗಲೇ ಒಂದು ಮಾಹಿತಿ ಪ್ರಕಾರ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಮಾಹಿತಿ ಪ್ರಕಾರ ಏನಿದೆ ಅಂತಂದ್ರೆ ಹೆಚ್ಚಿನ ಪ್ರಮಾಣದ ನೀರನ್ನು ಈಗಾಗಲೇ ಅವ್ರು ಹರಿಸ್ಯಾರ. ಹರಿಸಿದ್ದು ತಪ್ಪೇನಿಲ್ಲ, ಯಾಕಂದ್ರೆ ಅವರು ಮಾನವರದಾರ, ಅವರು ನೀರು ಕುಡಿಲಕ್ಕೆ ಬೇಕು, ಒಳ್ಳೇದು. ಆದ್ರೆ ಈ ಬ್ರಿಜೇಶ್ ಆದ ನಂತರ ಕೂಡ ಈ ಆಲಮಟ್ಟಿ ಜಲಾಶಯ ಎತ್ತರ ಮಾಡ್ಲಿಕ್ಕೆ ಅವರೇ ತಂಟೆ ತಕರಾರು ಮಾಡಿ ಕೋರ್ಟಿಗೆ ಹೋಗಿರುವಂಥದ್ದು ಕೂಡ ನಾವು ನೋಡ್ಬೋದಾಗಿದೆ. ಅಂದ್ರೆ ಈಗ ಈ ರಾಜ್ಯ ಸರ್ಕಾರದವರು ಅವ್ರ ಮಾನವೀಯತೆ ದೃಷ್ಟಿಯಿಂದ ನೀರು ಬಿಟ್ಟಿರೋದು ಒಂದು ಕಡೆ ಆದ್ರೆ, ಮತ್ತು ಈಗ ವಿಜಯಪುರ ಜಿಲ್ಲೆ ರೈತರಿಗೆ ಯಾಕೆ ಕಡೆಗಣನೆ ಮಾಡಕತ್ತೀರಿ? ಪ್ರತಿ ಸರ್ತಿ ಕೂಡ ನೀವು ಕೃಷ್ಣೆಯ ಕಾವೇರಿ ಅನ್ನೋದು ಭೇದ ಭಾವ ಮಾಡ್ಲಕತ್ತೀರಿ, ಮತ್ತು ವಿಜಯಪುರ ಜಿಲ್ಲೆಯ ರೈತರು ನಿಮ್ಗೆ ಯಾರಿಗೆ ಕಣ್ಣಿಗೆ ಕಾಣಲೇನು? ಅದಕ್ಕೆ ನಾನೇನು ಕೇಳಕತ್ತೀನಿ, ವಿಜಯಪುರ ಜಿಲ್ಲೆಯ ರೈತರು ಮೊದಲು ಉಳಿಬೇಕು. ಯಾಕಂತಂದ್ರೆ ಆಲಮಟ್ಟಿ ಜಲಾಶಯಕ್ಕೆ ಸಾವಿರಾರು ಎಕರೆ ಭೂಮಿಯನ್ನು, ಫಲವತ್ತಾದ ಭೂಮಿಯನ್ನು, ಮಠಮಾನ್ಯಗಳನ್ನು, ನಮ್ಮ ಮನೆಗಳನ್ನು ಕಳೆದುಕೊಂಡವ್ರು ನಾವು. ಮೊದಲು ನಮಗೆ ನೀರು ಸಿಗಬೇಕು. ನಮ್ಮೆಲ್ಲ ರೈತರಿಗೆ ಕೃಷಿ ಚಟುವಟಿಕೆಗೆ ಅಂದರೆ ವರ್ಷದಲ್ಲಿ ಎರಡೆರಡು ಬೆಳೆಗಳನ್ನು ಬೆಳ್ಕೊಳ್ಳೋಕೆ ನಮಗೆ ನೀರು ಅವಶ್ಯಕತೆ ಐತೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಬೇಸಿಗೆ ಸಂದರ್ಭದಲ್ಲಿ 500ಕ್ಕಿಂತ ಹೆಚ್ಚು ಕೆರೆಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ. ಅಲ್ಲಿ ಏನದ ನೀವು 2 ಸರ್ತಿ ನೀರು ತುಂಬ್ರಿ ಅಂತೇಳಿ ನಾವು ಪ್ರತಿ ಸರ್ತಿ ಹೋರಾಟ ಮಾಡಿ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ, ಸಚಿವರುಗಳಿಗೆ, ಶಾಸಕರುಗಳಿಗೆ ಮನವಿ ಕೊಡ್ತಾ ಬಂದಿದ್ದೀವಿ. ಆದರೂ ಕೂಡ ಇದು ಕೇವಲ ನೆಪ ಮಾತ್ರಕ್ಕೆ ಬೆರಳೆಣಿಕೆ ಅಷ್ಟು, ಅಂದ್ರೆ 100ಕ್ಕಿಂತ ಕಡಿಮೆ ಕೆರೆಗಳನ್ನು ತುಂಬಿ ಕೆರೆ ನೀರು ಯೋಜನೆ ನಾವು ಯಶಸ್ವಿಯಾಗಿ ಮಾಡಿದ್ದೀವಿ ಅಂತೇಳಿ ಘಂಟಾಘೋಷವಾಗಿ ಇವ್ರು ಹೇಳ್ತಾ ಇದ್ದಾರೆ. ಆದರೆ ಈಗ ನಾನು ಹೇಳ್ತಾ ಇದ್ದೀನಿ, 500ಕ್ಕಿಂತ ಹೆಚ್ಚು ಕೆರೆಗಳು ಪ್ರತಿ ವರ್ಷ ಖಾಲಿ ಉಳಿತಾ ಇದ್ದಾವೆ. ಇದರಿಂದ ಹಾಹಾಕಾರ ಆಗಿ ಗ್ರಾಮ ಪಂಚಾಯತಿ ವತಿಯಿಂದ ಟ್ಯಾಂಕರ್ ಮುಖಾಂತರ ನೀರು ಹಾಕೊಳ್ಳೋದು ಕೂಡ ನಾವು ನೋಡ್ತಾ ಇದ್ದೀವಿ. ಇನ್ನು ಬೋರ್ ಕೊರೆದ್ರೆ 1000 ಅಡಿಗಿಂತ ಹೆಚ್ಚು ಕೊರೆದ್ರು ಕೂಡ ನೀರು ಸಿಗಲಾರ್ದಂಥ ಪರಿಸ್ಥಿತಿ ವಿಜಯಪುರ ಜಿಲ್ಲೆಯಲ್ಲಿ ಐತಿ. ಈ ಕುರಿತು ರಾಜ್ಯ ಸರ್ಕಾರ ಅತ್ಯಂತ ಕಾಳಜಿ ವಹಿಸಿ, ನಮ್ಮಿಬ್ಬರು ಶಾಸಕರು ಈ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ವಿಜಯಪುರ ಜಿಲ್ಲೆಯ ರೈತರ ಬಗ್ಗೆ ಕಾಳಜಿ ವಹಿಸಬೇಕು. ಅದೇ ರೀತಿಯಾಗಿ ಆಲಮಟ್ಟಿ ಜಲಾಶಯ ಎತ್ತರ ಮಾಡ್ಲಿಕ್ಕೆ ನಿಮ್ಗೆ ಏನು ಆಗ್ತದೋ ಆಗಂಗಿಲ್ಲ ಒಂದು ಹೇಳ್ರಿ. ಇಲ್ಲಪ್ಪ ಅಂತಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬಿಡ್ರಿ. ಯಾಕಂತಂದ್ರೆ ಒಂದು ಯೋಜನೆ ಮಾಡ್ಲಿಕ್ಕೆ 60 ವರ್ಷ ಹೋಯ್ತಪ್ಪ ಅಂತಂದ್ರೆ ಯಾವ ನೀವು ರಾಜಕೀಯ ಮಾಡೋಕೆ ನೀವು ಯೋಗ್ಯರಲ್ಲ. ಯಾಕಂದ್ರೆ ಈ ಕುರಿತು ಇವತ್ತಿನ ದಿನ ಬಜೆಟ್ ಇದ್ರೂ ಕೂಡ ಯಾರೂ ನೀವು ಧ್ವನಿ ಎತ್ತಕತ್ತಿಲ್ಲ. ಆದಷ್ಟು ಬೇಗನೆ ಈ ಆಲಮಟ್ಟಿ ಜಲಾಶಯ ಎತ್ತರ ಮಾಡಬೇಕು. ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂಥ ತೆಲಂಗಾಣ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಈ ಎಲ್ಲ ಮೂರು ರಾಜ್ಯದ ಜೊತೆ ಮಾತನಾಡಿ ಒಂದು ಸೌಜನ್ಯಯುತ ಮಾತನಾಡಿ ನಮ್ಮ ಆಲಮಟ್ಟಿ ಜಲಾಶಯ ಸಂಪೂರ್ಣ ಮಾಡಬೇಕು. ಅದರ ಜೊತೆಗೆ ಜಿಲ್ಲೆಯ ಎಲ್ಲ ಭಾಗಗಳಲ್ಲಿ ನೀರಾವರಿ ಯೋಜನೆ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ಒಂದು ವೇಳೆ ಇದನ್ನು ನೀವು ಮಾಡಲಿಲ್ಲಪ್ಪ ಅಂತಂದ್ರೆ ನಾಳೆ ಬರ್ತಕ್ಕಂಥ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠ ನಾವು ಕಲಿಸ್ತೀವಿ. ಉಗ್ರವಾದ ಹೋರಾಟ ಮಾಡೋದ್ರ ಮುಖಾಂತರ ನೀವು ಎಲ್ಲೇ ಹೋದರೂ ಕೂಡ ನಿಮಗೆ ಮುತ್ತಿಗೆ ಹಾಕಿ ನಮ್ಮ ರೈತರಿಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಎಚ್ಚರಿಸ್ತಾ ಇದ್ದೀವಿ. ಸಂಗಮೇಶ್ ಸಾಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ವಿಜಯಪುರ ಜಿಲ್ಲಾಧ್ಯಕ್ಷ.